ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಯಮಕನಮರಡಿ ಸ್ಥಳೀಯ ಶ್ರೀಹರಿ ಕಾಕಾ ಗೋಸಾವಿ ಋಗ್ವೇದ ಭಾಗವತ ಮಠದಲ್ಲಿ ದಿನಾಂಕ 30 ಜುಲೈ 2025ರಂದು ಡಾಕ್ಟರ್ ಶ್ರೀ ಆನಂದ್ ಮಹಾರಾಜ್ ಗೋಸಾವಿ ಇವರ ಅಭಿನಂದನಾ ಸಮಾರಂಭ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮ ಕುರಿತು ಮಾತನಾಡಿದ ಶ್ರೀ ಪಾದ ಲಘು ಸ್ವಾಮಿ ಶ್ರೀ ರವೀಂದ್ರ ಜಿಂಡ್ರಾಳಿ ಹಾಗೂ ಶ್ರೀ ಜಾವೇದ್ ಮುಸಾಫಿರಿ ಸಿಪಿಐ ಸಾಹೇಬರು ಇವರ ಬಗ್ಗೆ ಮಾತನಾಡಿದರು. ಶ್ರೀ ರವೀಂದ್ರ ಜಿಂಡ್ರಾಳಿ, ಸಂಸ್ಥಾಪಕರು, ಯಮಕನಮರಡಿ ಅರ್ಬನ್ ಕೋಆಪರೇಟಿವ್ ಸೊಸೈಟಿ, ಯಮಕನಮರಡಿ. ಇವರು ನನಗೆ ಸಿಕ್ಕಂಥ ಪ್ರಶಸ್ತಿ ಸಮಾಜ ಸೇವೆ ಮಾಡಲು ಮತ್ತಷ್ಟು ನನಗೆ ಜವಾಬ್ದಾರಿ ನೀಡಿದೆ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಜಾವೇದ್ ಮುಸಾಫಿರಿ, ಸಿಪಿಐ, ಯಮಕನಮರಡಿ ಇವರು ಇವತ್ತಿನ ದಿನಮಾನಗಳಲ್ಲಿ ಜಾತ್ರೆ, ಹಬ್ಬ ಹರಿದಿನಗಳಲ್ಲಿ ಆಸಕ್ತಿಯಿಂದ ಭಾಗವಹಿಸಬೇಕು, ಆಡಂಬರ ಜೀವನ ಮಾಡಕೂಡದು, ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಹಿರಿಯರ ಮಾತುಗಳನ್ನು ಕೇಳುತ್ತಾ ಇರಬೇಕು, ಸಮೂಹ ಮಾಧ್ಯಮಗಳಿಂದ ಆದಷ್ಟು ದೂರ ಇರಬೇಕು, ಹೀಗೆ ಹಲವಾರು ವಿಷಯಗಳನ್ನು ಮಾತನಾಡಿದರು. ಶ್ರೀ ಕಿರಣ್ ಚೌಲಾ ಇವರು ಮಾತೃಋಣ ಪಿತೃಋಣ ಮಹಿಳಾ ಶಿಕ್ಷಣ ಸಂಸ್ಥೆ ಬಗ್ಗೆ ಕುರಿತು ಮಾತನಾಡಿದರು. ಶ್ರೀಮತಿ ನಮ್ರತಾ ಮಿಲಿಂದ್ ದೇಸಾಯಿ ಇವರು ಸಹ ಈ ವಿಷಯ ಕುರಿತು ತನ್ನ ನಾಲ್ಕು ಮಾತುಗಳನ್ನು ಹೇಳಿದರು. ಸನ್ಮಾನ್ಯ ಶ್ರೀ ಸುರೇಶ್ ನಿರ್ಲಿ, ಪತ್ರಕರ್ತರು, ಬೆಳಗಾವಿ ಹಾಗೂ ಕುಮಾರಿ ಸಾಕ್ಷಿ ಸುರೇಶ್ ನಿರ್ಲಿ, ಗ್ರಾಮ ಪಂಚಾಯಿತಿ ಹತ್ತರಗಿ ನಿವೃತ್ತಿ ಹೊಂದಿದ ಶ್ರೀ ಸಿದ್ದು ಶಿಂದೆ ಅವರಿಗೆ ಸನ್ಮಾನಿಸಲಾಯಿತು. ಶ್ರೀ ಹನುಮಂತ ಗಾಡಿವಡ್ಡರ್, ಶ್ರೀ ಅಶೋಕ್ ಸಾಳೆ ಹಾಗೂ ಲಕ್ಷ್ಮೀ ಬ್ಯಾಂಕಿನ ಎಲ್ಲ ಸಿಬ್ಬಂದಿಯವರು ಹಾಗೂ ಪತ್ರಕರ್ತರು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತ ಇದ್ದರು. ಸ್ವಾಗತ ಹಾಗೂ ಪ್ರಾಸ್ತಾವಿಕ ಶ್ರೀ ಸುನಿಲ್ ದೇಸಾಯಿ ಅವರು ಮಾಡಿದರು. ಕಾರ್ಯಕ್ರಮವನ್ನು ಶ್ರೀ ಎಸ್.ಆರ್. ತಬರಿ ನಡೆಸಿಕೊಟ್ಟರು ಹಾಗೂ ಎಲ್ಲರೂ ಅವರು ವಂದಿಸಿದರು. TEJ PRABHU NEWS, Yamakanamardi.
ಆಪ್ತನೂ ಇರ್ತಾನೆ ಹಾಗೂ ಅವನ ಕುದುರೆ ಮನೆಗಳೇನಿರ್ತಾವೆ ಎಲ್ಲ ಕುದುರೆಗಳನ್ನ ಕಾಳಜಿ ಅವನು ತಗೋತಿರ್ತಾನೆ. ಈ ಅಧಿರಥ ಒಂದಿನ ಬಂದ್ಬಿಟ್ಟು ಧೃತರಾಷ್ಟ್ರನಿಗೆ ಹೇಳ್ತಾನೆ, ರಾಜ, ಇವತ್ತು ನಿನ್ನ ಆಸ್ಥಾನದಲ್ಲಿ ನಾನು ಮಾಡ್ತಿರೋ ಕೊನೆ ಕೆಲಸ, ಕೊನೆ ದಿನ ಅಂತ ಹೇಳ್ತಾನೆ. ನಾಳೆಯಿಂದ ನಾನು ಕೆಲಸಕ್ಕೆ ಬರೋಲ್ಲ ನಿನ್ನ ಕಡೆಗೆ ಅಂತ ಹೇಳ್ತಾನೆ. ಅಧಿರಥನಿಗೆ ಆಶ್ಚರ್ಯ ಆಗುತ್ತೆ, ಏನೋ ಕಾರಣ ಇಲ್ಲದೆ ಯಾಕೆ ಇವನು ಅಚಾನಕವಾಗಿ ನಾನು ನಾಳೆಯಿಂದ ಬರಲ್ಲ ಅಂತಾನೆ, ಇಂಥದ್ದೇನು ಕಾರಣ ಇದೆ ಇವನಿಗೆ? ಆಗ ಧೃತರಾಷ್ಟ್ರ ಅಂತಾನೆ, ಏನಪ್ಪ ಏನಾಯ್ತು, ಯಾಕೆ ನೀನು ಇದ್ದಕ್ಕಿದ್ದಂಗೆ ಬಿಟ್ಟು ಹೋಗ್ತೀನಿ ಅಂತೀಯ, ನಮ್ಮಿಂದ ಏನಾದರೂ ತಪ್ಪಾಯ್ತಾ? ಈ ಅರ್ಥದಲ್ಲಿ ಧೃತರಾಷ್ಟ್ರ ಆ ಅಧಿರಥನಿಗೆ ಕೇಳ್ತಾನೆ.
ಅವಾಗ ಅಧಿರಥ ಹೇಳ್ತಾನೆ, ಇಲ್ಲ, ಏನು ಅಂತಂದರೆ ನನ್ನ ಮಗ ಈಗ ದೊಡ್ಡವನಾಗಿದ್ದಾನೆ, ಅವನಿಗೆ ಒಳ್ಳೆಯ ಶಿಕ್ಷಣ ನಾನು ಕೊಡಬೇಕಾಗಿದೆ, ಅದಕ್ಕಾಗಿ ನಾನು ಹಸ್ತಿನಾಪುರವನ್ನು ಬಿಟ್ಟು ಬೇರೆ ಕಡೆಗೆ ಹೋಗೋ ವಿಚಾರ ಮಾಡ್ಕೊಂಡಿದ್ದೀನಿ ಅಂತಂತಾನೆ. ಆಗ ಧೃತರಾಷ್ಟ್ರ ವ್ಯಂಗ್ಯವಾಗಿ ನಗ್ತಾನೆ. ಅವನು ನನಗೆ ಏನು ಅಧಿರಥ, ಏನು ಮಾತಾಡ್ತಿದೀಯ, ಯಾವ ಮಗನ ಬಗ್ಗೆ ನೀನು ಮಾತಾಡ್ತಿದೀಯ, ಅವನು ನಿನ್ನ ಸ್ವಂತ ಮಗನೇ ಅಲ್ಲ. ಧೃತರಾಷ್ಟ್ರ ಏನು ಹೇಳ್ತಾನೆ, ಯಾವ ಮಗನ ಬಗ್ಗೆ ನೀನು ಮಾತಾಡ್ತಿದೀಯ, ಅವನು ನಿನ್ನ ಸ್ವಂತ ಮಗ ಅಲ್ಲ. ಅವನು ಯಾರು ಅಂದ್ರೆ ಅವನು ಕರ್ಣ. ಕರ್ಣ ಅಧಿರಥನಿಗೆ ಸ್ವಂತ ಮಗನಲ್ಲ. ಗಂಗಾ ನದಿಯ ತೀರದಲ್ಲಿ ಒಂದು ಪುಟ್ಟಿಯಲ್ಲಿ ಸಿಕ್ಕಿರುವಂತಹ ಒಂದು ಕೂಸದು. ಯಾರಿಗೋ ಹುಟ್ಟಿರುವ ಮಗುನ ನೀನು ನಿನ್ನ ಮನೆಯಲ್ಲಿ ತಂದಿಟ್ಕೊಂಡು ಬೆಳೆಸ್ತಿದೀಯ, ಅವನು ನಿನ್ನ ಮಗ ಅಂತ ಅನ್ಕೊಂಡ್ಬಿಟ್ಟು ಅವನಿಗಾಗಿ ಇಂಥ ಒಳ್ಳೆ ಕೆಲಸ ಬಿಟ್ಟು ತ್ಯಾಗ ಮಾಡ್ತೀನಿ ಅಂತೀಯ, ಇದು ಯಾವ ನ್ಯಾಯ? ನೀನು ಹುಚ್ಚ ಏನೋ ಅಧಿರಥ ಅಂತಂತಾನೆ. ಅವನು ನಿನ್ನ ಸ್ವಂತ ಮಗ ಅಲ್ಲ, ಯಾಕೆ ಅವನಿಗಾಗಿ ಇಷ್ಟೊಂದು ಕಳ್ಕಳಿ ನಿನಗೆ ಅಂತ. ಅವಾಗ ಅಧಿರಥ ಹೇಳ್ತಾನೆ, ಅದೇ ಕಾರಣ ಅಂತಂತಾನೆ. ಅವನು ನನ್ನ ಸ್ವಂತ ಮಗನಾಗಿದ್ರೆ ನನಗೆ ಅದ್ರ ಬಗ್ಗೆ ಬಹಳ ಚಿಂತೆ ಇರಲಿಲ್ಲ, ಅವನು ಇನ್ಯಾರೋ ಮಗ ಇದ್ದಾನೆ ಮತ್ತು ಅವನ ಸಂಪೂರ್ಣ ಕಾಳಜಿ ನಾನು ತಗೊಳ್ತೀನಿ ಅಂತ ನಂಬಿರುವಂಥ ದೇವರನ್ನ ಅವನ ನಿರಾಶೆ ಭಂಗ ಮಾಡೋದು ಸರಿಯಲ್ಲ. ನನ್ನ ಸ್ವಂತ ಮಗನಾಗದೇ ಇದ್ದರೂ ಅವನು ನನ್ನ ಮಗನೇ ಹೌದು, ಮತ್ತು ಮುಖ್ಯವಾಗಿ ಅವನು ಇನ್ನೊಬ್ಬನ ಮಗ ಇರೋದ್ರಿಂದ ನನ್ನ ಜವಾಬ್ದಾರಿ ಎರಡರಷ್ಟಾಗಿದೆ, ಅದಕ್ಕೆ ಅವನ ಉದ್ಧಾರಕ್ಕಾಗಿ ನಾನು ಇಲ್ಲಿಂದ ಹೋಗ್ತಿದ್ದೀನಿ ಅಂತ. ಈ ವಿಷಯ ನಾನು ಯಾಕೆ ಹೇಳಿದೆ ಅಂತಂದರೆ, ನಮ್ಮ CPI ಸಾಹೇಬ್ರು ಹೇಳಿದರು, ದಾರಿಯಲ್ಲಿ ನಾವು ಹೋಗುವಾಗ ನಮ್ಮ ಮಗ ಸಿಗರೇಟ್ ಸೇದ್ತಿದ್ರೆ, ನಮ್ಮ ಅಣ್ಣನ ಮಗ ಸಿಗರೇಟ್ ಸೇದ್ತಿದ್ರೆ ನಾವು ಕಳಕಳಿಯಿಂದ ಹೋಗಿ ಹೇಳ್ತೀವಿ. ಅದೇ ಇನ್ನೊಬ್ಬರ ಮಗ ಸೇದ್ತಿದ್ರೆ ನಾವು ಯೋಚನೆನೂ ಮಾಡಲ್ಲ. ಆದರೆ ನಿಜವಾಗ್ಲೂ ಯೋಚನೆ ಮಾಡಬೇಕಾದಂಥ ವಿಷಯ ಇದೆ. ಈ ಸಮಾಜದಲ್ಲಿರುವಂತಹ ಪ್ರತಿಯೊಬ್ಬ ಮಕ್ಕಳು ನನ್ನ ಮಕ್ಕಳು ಅಂತನ್ನೋ ಭಾವನೆ ನಾವು ಬೆಳೆಸ್ಕೊಳ್ಳೇಬೇಕು. ಯಾಕೆಂದರೆ ನಮಗೆ ಗೊತ್ತಿಲ್ಲದೆ ನಮ್ಮ ಮಗ ಮಾಡ್ತಿರುವಾಗ ಇನ್ನೊಬ್ಬರು ನೋಡಿದರೆ ಅವರು ಅದನ್ನು ಪ್ರೋತ್ಸಾಹ ಮಾಡಬೇಕಂತ ಅನ್ಕೋತೀವೋ ಅಥವಾ ಅದನ್ನು ನಾವು ನಿರಾಕಾರ ಮಾಡಬೇಕಂತೀವೋ. ಯಾವುದು ನಾವು ಇನ್ನೊಬ್ಬರ ಕಡೆಯಿಂದ ಅಪೇಕ್ಷೆ ಮಾಡ್ತೀವೋ ಅದನ್ನು ನಾವು ಮೊದಲು ಮಾಡಬೇಕು. ಅದಕ್ಕೆ ಇಂಥ ಒಂದು ವಿಶೇಷವಾದಂಥ ಕಳಕಳಿ ನಾವು ಇವತ್ತು ಬೆಳೆಸ್ಕೊಂಡಿದ್ದಾದರೆ ಈ ಭಾರತ ವರ್ಷ, ಭಾರತ ದೇಶ ಹಳೆಯ ಭಾರತ ದೇಶ ಆಗಲಿಕ್ಕೆ ಸಾಧ್ಯ ಅಂತ ನಂಗನ್ಸುತ್ತೆ. ಈ ಭಾರತದ ವೈಶಿಷ್ಟ್ಯ ಏನು ಅಂತಂದರೆ ಎಲ್ಲರೂ ಪ್ರೀತಿಯಿಂದ ಇರಬೇಕು, ನಾವು ಬದುಕಬೇಕು, ಇನ್ನೊಬ್ಬರು ಬದುಕಬೇಕು ಅಂತನ್ನೋ ಒಂದು ವಿಶೇಷವಾದ ಕಲ್ಪನೆಯಲ್ಲಿ ನಾವೆಲ್ಲರೂ ಇರಬೇಕು. ನಾವು ಈ ಪ್ರಪಂಚಕ್ಕೆ ಬಂದಿರೋದೇ ಒಂದು ಅಪಘಾತ ಅಂತಂದರೆ ಅಥವಾ ಒಂದು ಆಕಸ್ಮಿಕ. ದೇವರ ಕೃಪೆಯಿಂದ ನಾವು ಇವತ್ತು ಇಷ್ಟೊಂದೆಲ್ಲ ದೊಡ್ಡದಾಗಿ ಬೆಳೆದಿರುವಾಗ ನಾವು ನಮ್ಮ ಸಮಾಜಕ್ಕಾಗಿ, ನಮ್ಮ ಜನರಿಗಾಗಿ ಏನೋ ಮಾಡಲಿಲ್ಲ ಅಂದರೆ ಭಾಳ ದೊಡ್ಡ ತಪ್ಪಾಗುತ್ತೆ. ಆದರೆ ಇಂಥ ಅವಕಾಶ ಸಿಕ್ಕಾಗಲೆಲ್ಲ ನಾವು ಮಾಡ್ತಿರ್ಬೇಕು, ಒಳ್ಳೆಯ ಕೆಲಸ ಆವಾಗ ಅವಾಗ ಮಾಡ್ತಾನೆ ಇರಬೇಕು. ಅಂಥ ಕೆಲಸದಲ್ಲಿ ತೊಡಗಿಕೊಂಡಿರುವಂಥ ನಮ್ಮ ರವಿ ಅವರಿಗೆ ಹಾಗೂ ನಮ್ಮ CPA ಸಾಹೇಬರಿಗೆ ಜೀವನದಲ್ಲಿ ಇನ್ನೂ ಯಶ ಬರಲಿ, ಅವ್ರ ಜೊತೆಗೆ ನಾವು ಇದ್ದೀವಿ, ನಾವೆಲ್ಲರೂ ಇದ್ದೀವಿ ಅಂತ ಕಟ್ಟುನಿಟ್ಟಾಗಿ ನಾನು ಇವತ್ತು ಹೇಳ್ತೀನಿ. ಮತ್ತು ನನ್ನ ಎರಡು ಮಾತು ಮುಗಿಸೋ ಮುಂಚೆ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ತತ್ಸತ್ ಕೃಷ್ಣಾರ್ಪಣಮಸ್ತು.